ಬಿಗ್ ಅಪ್ಡೇಟ್ಗೆ ಸ್ವಾಗತ ವೀಕ್ಷಕರೇ. ನಿಮಗೆ ಒಂದು ಬೆಳೆ ಪರಿಹಾರ ಹಣ ಬರಬೇಕಾದ್ರೆ ಏನೆಲ್ಲ ಕೆಲಸ ಮಾಡಬೇಕು ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಹೌದು, ಬೆಳೆ ಪರಿಹಾರ ಹಣ ಕೆಲವು ಜನಕ್ಕೆ ಜಮಾ ಆಗಿಲ್ಲ, ಜಮಾ ಆಗಿಲ್ಲ ಅಂತ ಕೇಳುತ್ತಿದ್ದಾರೆ. ಏಕೆ ಜಮಾ ಆಗಿಲ್ಲ ಅನ್ನೋದು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳಿಕೊಡ್ತೀನಿ, ಬನ್ನಿ. ಹೌದು, ಬೆಳೆ ವಿಮೆ ಅಂತಂದು ಬರುತ್ತದೆ. ಅಂದರೆ ಬೆಳೆ ವಿಮೆ ತುಂಬಬೇಕಾಗುತ್ತದೆ. ಅಂದರೆ ನಿಮ್ಮ ಬೆಳೆ ನಾಶ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಫಸ್ಟಿಗೆ ನಿಮ್ಮ ಬೆಳೆ ಕರೆಕ್ಟಾಗಿ ಇರುವ ಹೊತ್ನ್ಯಾಗ ನೀವು ಬೆಳೆ ವಿಮೆ ಅಂತ ಕಟ್ಟಬೇಕಾಗತ್ತೆ ವೀಕ್ಷಕರೇ. ಬೆಳೆ ವಿಮೆ ಅಂತ ನೀವು ತುಂಬಿದಾಗ ಬೆಳೆ ಏನಾರ ನಾಶ ಆದ ಹೊತ್ನ್ಯಾಗ ಬೆಳೆ ಪರಿಹಾರ ಅಂತ ದುಡ್ಡು ಬರ್ತವೆ ವೀಕ್ಷಕರೇ. ಹಾಗಾಗಿ ಈಗ ಬೆಳೆ ವಿಮೆ ತುಂಬುವುದು ಸ್ಟಾರ್ಟ್ ಆಗಿದೆ. ನಿಮ್ಮ ಹತ್ತಿರ ಇರುವಂಥ ಗ್ರಾಮ ಒನ್, ಕರ್ನಾಟಕ ಒನ್ ಸೇವಾ ಕೇಂದ್ರಗಳಿಗೆ ಹೋಗಿ ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಹೊಲದ ಉತ್ತಾರ ತಗೊಂಡೋಗಿ ನೀವು ಏನು ಬೆಳೆ ಬೆಳೆದಿದ್ದೀರಿ ಮತ್ತು ಬೆಳೆ ಏನು ಹಾಕಿದ್ದೀರಿ ಹೆಸರು ಹೇಳಿ ನೀವು ಸಂಪೂರ್ಣವಾಗಿ ಬೆಳೆ ವಿಮೆ ಮಾಡಿಸಿ. ಬೆಳೆ ವಿಮೆ ಮಾಡಿಸಿಂದ ಅತಿ ಮಳೆ ಆಗಿ ಏನಾದರೂ ಒಂದು ಬೆಳೆ ನಾಶವಾದರೆ ನಿಮಗೆ ಬೆಳೆ ವಿಮೆ ಅಂದರೆ.